ನಾವಾಡುವ ನುಡಿಯೇ ಕನ್ನಡ ನುಡಿ, ಆಗಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ. ಮನೆಗೊಂದು ಮರ, ನಮ್ಮ ನಡೆ, ನಮ್ಮ ನಡೆ, ಮನೆಗೊಂದು ಮರ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್. बोलो भारत माता की, बोलो भारत माता की.
ಇಂದು ಮುತ್ತಣ್ಣ ತಿರ್ಲಾಪುರ ಅವರು ತಮ್ಮ ಅನೇಕ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ಜನಜಾಗೃತಿ, ಪರಿಸರ ಜಾಗೃತಿ, ಅನೇಕ ವಿನೂತನ ಒಂದು ಕಾರ್ಯಕ್ರಮವನ್ನು ಜನರಿಗೋಸ್ಕರ ತಮ್ಮ ವೈಯಕ್ತಿಕ ಬದುಕನ್ನು ಮರೆತು ಅನೇಕ ಒಂದು ಜನಜಾಗೃತಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದ್ರ ಅದ್ರ ಬಗ್ಗೆ ಇವತ್ತು ಸಾರ್ವಜನಿಕರಿಂದ ಏನೆಲ್ಲ ಅಭಿಪ್ರಾಯಗಳು ಬರ್ತಾ ಇದೆ ಕೇಳೋಣ ಬನ್ನಿ. ಸರ್, ತಮ್ಮ ಹೆಸರೇನು?
ಸರ್, ನನ್ನ ಹೆಸರು ದಿಲೀಪ್ ಅಂತ ಹೇಳಿ. ನಾವು ಹೊಂಬಳ ಗ್ರಾಮಸ್ಥರು.
ಹಾಂ.
ಆ, ಸರ್, ನಾನು ನಿನ್ನೆ ಗದಗಿಂದ ಹೊಂಬಳ ಬರ್ತಾ ಇದ್ದೆ. ಇವರು ಮುತ್ತಣ್ಣ ಕಕ್ಕಿ ಕಟ್ಟಿಯವರು ಸೈಕಲ್ ಹೊಡ್ಕೊಂತ ಬರಾಕ್ ಕುಂತಿದ್ರು. ಏನ್ ಸರ್ ನಿಮ್ದು ಇದು ಅಂತ ಕೇಳಿದೆ. ಹಿಂಗ ನಾವು ಹಸಿರು ಅಭಿಯಾನ ಮಾಡಕ್ ಕುಂತೀವಿ, ಜನಜಾಗೃತಿ ಮಾಡಕ್ ಕುಂತೀವಿ, ಪರಿಸರದ ಬಗ್ಗೆ ಜನರಿಗೆ ಆ, ಒಂದು ಕಾಳಜಿ ಬರ್ಲಿ ಅಂತ ಹೇಳಿ ಮಾಡಾಕ್ ಕುಂತೀವಿ ಅಂತ ಹೇಳಿದ್ರು. ಇವ್ರು ಇಲ್ಲಿಂದ ನೆಕ್ಸ್ಟ್ ರೋಣಕ್ಕೇನೋ ಹೋಗೋರು ಇದ್ರಂತ, ರಾತ್ರಿ ಸ್ವಲ್ಪ ತೊಂದರೆ ಆಗುತ್ತೆ ನಮ್ಗೆ ಅಂತ ಹೇಳಿ ಅಂದ್ರು. ಅದಕ್ಕೆ ನಾವು ಇಲ್ಲಿ ಕರ್ಕೊಂಡ್ಬಂದು ಅವ್ರನ್ನ ಇವತ್ತೊಂದ್ ದಿವಸ ರಾತ್ರಿ ನಾವಿಲ್ಲಿ ಅವ್ರಿಗೆ ಅನುಕೂಲ ಮಾಡಿಕೊಟ್ಟು ಇಂಥ ಒಂದು
ಬಿಡಿಸುವಂಥ ಒಂದು ಜಾಗೃತಿ ಕಾರ್ಯಕ್ರಮಗಳನ್ನು ಅನೇಕ ತಮ್ಮ ಸ್ಕೂಲು, ಶಾಲಾ ಕಾಲೇಜುಗಳಿಗೆ ಒಂದು ಒಂದು ಪ್ರಾರ್ಥನೆಯನ್ನು ಮಕ್ಕಳು ಯಾವ ರೀತಿ ಹಾಡಬೇಕು, ಯಾವ ಪ್ರಾರ್ಥನೆ ಹಾಡಬೇಕು ಅನ್ನೋದನ್ನು ಮಕ್ಕಳಲ್ಲಿ ಜಾಗೃತಿ, ಸ್ಕೂಲ್ನಲ್ಲಿ ಜಾಗೃತಿ ಮಾಡ್ತಾ ಅನೇಕ ಜಾಗೃತಿ ಕಾರ್ಯಕ್ರಮಗಳನ್ನು ಆ, ಪಾದಯಾತ್ರೆ ಮಾಡುವ ಮೂಲಕ ಮತ್ತು ಹಾಗೆ ಸೈಕಲ್ ಯಾತ್ರೆ ಮಾಡುವ ಮೂಲಕ ತಮ್ಮ ಅನೇಕ ಜಾಗೃತಿ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಹಾಗೆ ಇವತ್ತು ಹೊಂಬಳ ಗ್ರಾಮಕ್ಕೆ ಬಂದಿದ್ದಾರೆ. ಆ ಜಾಗೃತಿ ಕಾರ್ಯಕ್ರಮ ಮಾಡ್ತಾ ಹೊಂಬಳ ಗ್ರಾಮದ ಅವ್ರ ಬಗ್ಗೆ ಕೆಲವಷ್ಟು ಮಾತುಗಳನ್ನು ಸಾರ್ವಜನಿಕರಿಂದ ಏನು ವ್ಯಕ್ತ ಆಗದೆ ವ್ಯಕ್ತವಾಗುತ್ತೆ ಅನ್ನೋದು ಕೇಳೋಣ. ಸರ್, ನಮಸ್ತೆ.
ಸರ್, ನಮಸ್ಕಾರ.
ಸರ್, ತಮ್ಮ ಹೆಸರು?
ಸರ್, ದಿಲೀಪ್ ಅಂತ ಹೇಳಿ.
ದಿಲೀಪ್ ಅವರೇ, ಈ ಮುತ್ತಣ್ಣ ತಿರ್ಲಾಪುರ ಅವ್ರು ನೋಡಿದ್ರೆ ಏನ್ ಅನ್ಸುತ್ತೆ ಸರ್ ತಮಗೆ?
ಸರ್, ನಾನು ನಿನ್ನೆ ಈವ್ನಿಂಗ್ ಗದಗಿಂದ ಹೊಂಬಳ ಬರಾಕ್ ಕುಂತಿದ್ದೆ ಸರ್. ಇವ್ರು ಸೈಕಲ್ ಹೊಡ್ಕೊಂಡ್ ಬರಾಕ್ ಕುಂತಿದ್ರು. ನಾನು ನೋಡಿದೆ, ಇವರು ಹಸಿರು ಉಸಿರು ಅಂತ ಹೇಳಿ ಒಂದು ಅಭಿನಮ್ ಅಭಿಮಾ ಅಭಿಯಾನ ಮಾಡಾಕ್ ಕುಂತಾರ ಅಂತ ಹೇಳಿ.
ಆ, ಇವ್ರಿಗೆ ಸ್ವಲ್ಪ ಇಲ್ಲಿ ರಾತ್ರಿ ಲೇಟ್ ಆಗಿತ್ತು, ಅದಕ್ಕೆ ಕರ್ಕೊಂಬಂದು ಇಲ್ಲಿ ಇರಾಕ ವ್ಯವಸ್ಥೆ ಅನುಕೂಲ ಮಾಡಿಕೊಟ್ಟು ಇವ್ರ ಬಗ್ಗೆ ಎಲ್ಲ ನಾನು ಮಾಹಿತಿ ಕಲೆಕ್ಟ್ ಮಾಡಿದೆ. ಪೂರಾ ಎಲ್ಲ ದೇಶ ಎಲ್ಲ ಸುತ್ತಿ ಬಂದಾರ, ಬಹಳಷ್ಟು ಅಭಿಮಾ ಅಭಿಯಾನಗಳನ್ನ ಮಾಡ್ಯಾರ.
ಯಾವ್ಯಾವ ಅಭಿಯಾನ ಅಭಿಯಾನ ಮಾಡಿದ್ರು?
ಆ ಈಗ ಇಲ್ಲಿಂದ ಯಾವ ಊರಿಗೆ ಹೋಗಿದ್ರಿ ಅದು ನೀವು?
ಕಪ್ಪತ್ತಗುಡ್ಡ.
ಕಪ್ಪತ್ತಗುಡ್ಡ.
ಕಪ್ಪತ್ತಗುಡ್ಡ ಹೋಗಿದ್ವಿ, ಬೆಂಕನಗಟ್ಟೆ ಹೋಗಿದ್ವಿ.
ಹಾ, ಹಾ ಹಾ
ಇನ್ನು ಮತ್ತೆ ನಾವು ಕಳಕಾಪುರದಿಂದ ಶುರು ಮಾಡಿದ್ವಿ ನಾವು ಹಸಿರೇ ಉಸಿರು ಅಂತೇಳಿ ಒಂದು ಸ್ನೇಹಜೀವಿ ಕಲಾ ತಂಡವನ್ನು ಕಟ್ಟಿಕೊಂಡು ನಮ್ಮ ಶರಣಿ ಹೆಬ್ಬಳ್ಳಿ ಮತ್ತೆ ನಮ್ಮ ನೇತೃತ್ವದ ಮುಖಾಂತರ ನಾವು ಕಪ್ಪತ್ತು ಇದು ಕಳಕಾಪುರದಿಂದ ಆರಂಭ ಮಾಡಿದ್ವಿ. ಕಳಕಾಪುರ, ಮಾರಣ ಬಸರಿ, ಆಮೇಲೆ ಜಕ್ಲಿ ಗ್ರಾಮವಾಗಿ ಅಲ್ಲಿ ಎಲ್ಲ ಅಭಿಯಾನ ಮಾಡಿ ಮ- ಸಂಗೀತ, ನೃತ್ಯ, ಕೋಲಾಟ, ನಾಟಕ ಇವೆಲ್ಲ ಮುಖಾಂತರ ಒಂದು ಜನರಿಗೆ ಮನವರಿಕೆ ಮಾಡಿ ನಾವು ಪರಿಸರ ಬಗ್ಗೆ
ಎಷ್ಟು ಯುವಕ ತಂಡಗಳನ್ನು, ಎಷ್ಟು ಯುವಕರನ್ನು ಕಟ್ಕೊಂಡು ನೀವು ಪಾದಯಾತ್ರೆ ಹೋದ್ರಿ?
ನಾವು ಇಪ್ಪತ್ತು ಜನ ತಂಡ ಇದೆ ನಮ್ದು ಸ್ನೇಹಜೀವಿ ಕಲಾ ತಂಡ.
ಹ್ಮ್.
ಆ ಸ್ನೇಹಜೀವಿ ಕಲಾ ತಂಡವನ್ನು ಕರ್ಕೊಂಡು ನಾವು ಈಗಾಗಲೇ ಹೇಳಿದ್ವಲ್ಲ, ಕಳಗಾಪುರ, ಮಾರಣ ಬಸರಿ, ಜಕ್ಲಿ ಗ್ರಾಮಕ್ಕೆ ಬಂದು ಅಲ್ಲೆಲ್ಲ ಕಾರ್ಯಕ್ರಮ ಮಾಡಿ ಮಾ- ಮತ್ತೆ ಅಬ್ಬಿಗೇರಿಗೆ ಬಂದು ವಾಸ್ತವ ಮಾಡಿದ್ವಿ.
ಹ್ಮ್.
ವಾಸ್ತವ ಮಾಡಿ ಅಲ್ಲಿ ಎಲ್ಲ ಒಂದು ಹೇಳಿದ್ದು ಈಗ ಒಂದು ನಾಟಕ ಮತ್ತೆ ಈ ಜಾನಪದದ ಬಗ್ಗೆ, ಕೋಲಾಟದ ಬಗ್ಗೆ, ಡೊಳ್ಳು ಕುಣಿತ ಹಿಂಗೆಲ್ಲ ಜನರಿಗೆ ಒಂದು ವಿಶೇಷವಾಗಿ ಈ ಮುಖಾಂತರ ಒಂದು ಪರಿಸರವನ್ನು ಉಳಿಸ್ಬೇಕು, ಪರಿಸರವನ್ನು ಬೆಳೆಸ್ಬೇಕು. ಇವತ್ತಿನ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಇದುವರೆಗೂ ಕೂಡ ಸರಿಯಾಗಿ ಹಾಕಿದ ಹಿಂಗಾರಿ ಪೀಕ್ನ್ಯಾಗ ಕಡ್ಲೆ ಹಾಕ್ಯಾರ ಹೊಲಕ್ಕೆ, ಅವು ಕಮರಿ ಹೋಗ್ಬಿಟ್ಟವ, ಅಲ್ಲೇ ಸರಿಯಾಗಿ ಪೀಕ್ ಬಂದಿಲ್ಲ. ಹಾಗಾಗಿ ನಾವು ಪರಿಸರವನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋ ಒಂದು ಹಳ್ಳಿ ಒಳಗೆ ಕೂಡ ಸಾಕಷ್ಟು ಅದನ್ನು ಜನರಿಗೆ ಮನವರಿಕೆ ಮಾಡಬೇಕು, ರೈತರಿಗೆ ಮತ್ತು ಮಕ್ಕಳಿಗೆ ಎಲ್ಲರಿಗೆ ಅದು ಪ್ರತಿಯೊಬ್ಬರಿಗೂ ನಾಗರಿಕ ಮುಟ್ಟಿಸ್ಬೇಕು ಅರಿವು ಜಾಗೃತಿ ಅಂತೇಳಿ ಕೈಗೊಂಡು ಮತ್ತು ಗದಗ ಜಿಲ್ಲೆಯಲ್ಲಿ ಪ ಎಲ್ಲ ಕಡೆ ಮಾಡಿ ಆ ಕಪ್ಪದ ಬಿಂಕದಗಟ್ಟಿಗೆ ಹೋಗಿದ್ವಿ, ಅಲ್ಲಿ ಕೂಡ ಮಾಡಿದ್ವಿ. ಆಮೇಲೆ ಕಪ್ಪದ ಗುಡ್ಡ ಎಲ್ಲ ಯಶಸ್ವಿ ಮಾಡಿ ನಾವು ಇವತ್ತು ನಿನ್ನೆ ವಾಪಸ್ ಊರಿಗೆ ಹೊರಟಿದ್ವಿ.
ಸರಿ ಸರ್. ದಿಲೀಪ್ ಸರ್, ಈಗ ಈಗ ಮುತ್ತಣ್ಣ ತಿರ್ಲಾಪುರ ಅಂತ ಅವ್ರು ನೋಡಿದ್ರೆ ನಮಗೆ ಏನ್ ಅನ್ಸುತ್ತೆ ಮತ್ತು ಅವರು ಮಾಡುವಂತ ಕೆಲಸ?
ಸರ್. ಸರ್, ಈಗ ಜನಸಾಮಾನ್ಯರಿಗೆ ತಮ್ಮ ಜೀವನದ ಬಗ್ಗೆನ ತಮಗ್ ಟೈಮ್ ತಕೊಳಕ ಇಲ್ಲ.
ಎಸ್ ಹ್ಮ್.
ಈಗ ಅಂತದ್ರೊಳಗ ತಮ್ಮ ವೈಯಕ್ತಿಕ ಜೀವನವನ್ನು ಬದಿಗಿಟ್ಟು ಸಮಾಜ ಸೇವೆ ಒಂದ್ ಮಾಡ್ಬೇಕಂತ ಹೇಳಿ ಪ್ರಕೃತಿ ಬಗ್ಗೆ ಇಷ್ಟು ಕೇರ್ ತಗೊಂಡಾರ ಅಂದ್ರ ಸೊ ಇವ್ರ ನೋಡಿ ನಮಗೂ ಬಹಳ ಹೆಮ್ಮೆ ಅನ್ಸುತ್ತೆ.
ಹ್ಮ್.
ಇವ್ರಿಗೆ ಕೆಲವೊಂದಿಷ್ಟು ಸಹಾಯಗಳನ್ನ ಸಾರ್ವಜನಿಕರು ಸಹಾಯ ತಮ್ಮ ಕೈಲಿ ಏನ್ ಸಹಾಯ ಆಗುತ್ತೆ ಅದನ್ನ ಮಾಡಿದ್ರೆ ಬಹಳ ಒಳ್ಳೇದಾಗುತ್ತೆ.
ಹ್ಮ್. ಹ್ಮ್. ಇಂಥ ಅನೇಕ ಜಾಗೃತಿ ಕಾರ್ಯಕ್ರಮಗಳು ಮೇಲಿನ ಮೇಲೆ ಆಗ್ಬೇಕು.
ಹ್ಞೂ ಆಗ್ಬೇಕು.
ಮತ್ತೆ ಸ್ಕೂಲ್ ಕಾಲೇಜ್ ಒಳಗೆ ಇಂಥವು ಅನೇಕ ಪ್ರತಿ ಬೇರೆ ಬೇರೆ ಟೈಮ್ನೊಳಗ ಅನೇಕ ರಾಷ್ಟ್ರೀಯ ಹಬ್ಬದೊಳಗೆ ಇಂಥ ಕಾರ್ಯಕ್ರಮ ನಡಿಬೇಕು.
ಹಾ ಇಂಥವೆಲ್ಲ ಆಗ್ಬೇಕು ಆಗ್ಬೇಕು.
ಅಂದಲ್ಲಿ ಜನ ಜಾಗೃತಿ ಆಗುತ್ತೆ, ಮಕ್ಕಳಲ್ಲಿ ಜಾಗೃತಿ ಮೂಡುತ್ತೆ ಅನ್ನೋ
ಹಾ. ಜಾಗೃತಿ ಆಗುತ್ತೆ. ನಿನ್ನೆ ಇವ್ರು ಇವ್ರು ಇರುದನ್ನ ನೋಡೇ ನಮ್ಗೆ ಬಾಳ ಇವ್ರ ಮೇಲೆ ಅಭಿಮಾನ ಬಂದು ನಾನ್ ಕರ್ಕೊಂಡ್ ಬಂದೀನಿ.
ನೋಡಿ, ಸೈಕಲ್ ಹಸಿರು ಕಲರ್ ಮಾಡಿ ಮತ್ತೆ ರಾಷ್ಟ್ರೀಯ ಧ್ವಜ
ಹಾ. ಇಲ್ರಿ, ನಾನ್ ಇವ್ರ ಆಲ್ರೆಡಿ ಕ್ರಾಸ್ ಮಾಡಿ ಬಂದಿದ್ದೆ. ಇವ್ರನ್ನೆಲ್ಲ ನೋಡಿ ಮತ್ತೆ ನಾನ್ ಬೈಕ್ ನಿಲ್ಲಿಸಿ ಇವ್ರ ಜೊತೆಗೆ ಮಾತಾಡಿಸಿ ಇವ್ರು ಏನ್ ಮಾಡ್ಯಾರ ಇಲ್ಲಿವರೆಗೆ ಡೆಲ್ಲಿ ಎಲ್ಲ ಸುತ್ತಾಕಿ ಬಂದಾರ ಅಂತ ಪಾದಯಾತ್ರೆ ಮಾಡ್ಯಾರ, ಹಾ ಕನ್ಯಾಕುಮಾರಿವರೆಗೂ ಹೋಗಿ ಬಂದಾರ.
ಓಹೋ. ಕನ್ಯಾಕುಮಾರಿ
ಇಷ್ಟೆಲ್ಲ ಜೀವನದಾಗ ಟೈಮ್ ತೆಗೆದು ತಮ್ದು ವೈಯಕ್ತಿಕ ಜೀವನವನ್ನ ಸೈಡ್ ಇಟ್ಟು ಇಷ್ಟೆಲ್ಲ ಎಫರ್ಟ್ ಮಾಡಕ್ ಕುಂತಾರಂದ್ರೆ ನಮ್ಮಂತ ಇಲ್ಲಿ ಲೋಕಲ್ ಮಂದಿ ಇವ್ರನ್ನ ಯಾರೋ ನೋಡಿದ್ರು ಇವ್ರನ್ನ ಒಂದು ಅಭಿಮಾನ ಭಾವನೆಯಿಂದ ಕಾಣ್ಬೇಕು, ಇವ್ರನ್ನ ಇವ್ರ ಗೌರವದಿಂದ ಕಾಣ್ಬೇಕು.
ಹೌದು.
ಅವ್ರ ಒಂದು ನಿಸ್ವಾರ್ಥ ಸೇವೆ ಮಾಡಾಕ್ ಕುಂತಾರ, ಅವ್ರಿಗೆ ನಾವು ಜಾಸ್ತಿ ಗೌರವ ಕೊಟ್ರೆ ಅವ್ರಿಗೆ ಏನಾಗುತ್ತೆ, ಇಂಥ ಸಮಾಜ ಸೇವೆ ಮಾಡಕ್ ಇನ್ನೂ ಹುರುಪ್ ಜಾಸ್ತಿ ಬರುತ್ತೆ.
ಹೌದು. ಇಂಥ ಸೇವೆ ಮಾಡ್ಬೇಕು ಅನ್ನೋ ಎಸ್.
ಹಾ, ಒಂದು ಹುರುಪ್ ಬರುತ್ತೆ. ಅವ್ರು ಇಷ್ಟು ವಯಸ್ಸಿನೊಳಗೆ ಇಷ್ಟು ಮಾಡಾಕ್ ಕುಂತಾರ ಅಂದ್ರ ಬಾಳ ಹೆಚ್ಚಿಂದ.
ಹಾ, ಕರೆಕ್ಟ್.
ಸರ್ ಧನ್ಯವಾದಗಳು ಸರ್ ತಮಗೂ ಕೂಡ. ಮುತ್ತಣ್ಣವ್ರೆ, ತಾವು ಇದುವರೆಗೂ ಇಂಥ ಅನೇಕ ಜಾಗೃತಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ.
ನಮಸ್ಕಾರ ಸರ್.
ನಿಮಗೆ ಇನ್ನೂ ದೇವರು ಆರೋ ಆಯು- ಆರೋಗ್ಯ ಆಯುರ ಆಶ್ ಕೊಟ್ಟು.
ನಾವು ಇನ್ನೊಂದು ವಿಷಯ ಹೇಳ್ಬೇಕಾಗಿತ್ತು ನಿಮಗೆ, ಇನ್ನೊಂದು ವಿಷಯನ ತಿಳಿಸ್ಬೇಕಾಗಿದೆ.
ಹಾ, ಹೇಳಿ ಸರ್, ಹೇಳಿ. ಹಾ,
ಏನಂದ್ರೆ ಈ ಹೊಂಬಳ ಗ್ರಾಮದಲ್ಲಿ ವಿಶೇಷವಾದ ಒಂದು ನಾಡು ಕಣ್ವಿ ಅವರು, ಚನ್ವೀರ್ ಕಣ್ವಿ ಅವ್ರ ಬಗ್ಗೆ ಹೇಳ್ಬೇಕಾಗ್ತದೆ.
ಚನ್ವೀರ್.
ಯಾಕೆ ಹೊಂಬಳ ಗ್ರಾಮದಲ್ಲಿ ಅವರ ಜನ್ಮ ಊರಿದು.
ಹಾ, ಹೌದಾ?
ಹಂಗಾಗಿ ನನಗೆ ಭಾಳ ಅವ್ರ ಬಗ್ಗೆ ಮಾತ್ರ ಭಾಳ ಹೆಮ್ಮೆ ಅನಿಸುತ್ತೆ. ನಾಲ್ಕನೇ ನಾನು ಶಾಲೆ ಕಲಿಯುವಾಗ ಅವ್ರದ್ದೊಂದು ಹಾಡು ನೆನಪಿಗೆ ಬರ್ತೈತೆ ನನಗೆ, ಭಾಳ ಅದ್ಭುತವಾದಂಥ ಹಾಡು.
ಹಾ ಹಾ
ನನ್ನ ದೇಶ ನನ್ನ ಜನ ನನ್ನ ಮಾನ ಪ್ರಾಣಧನ ತೀರಿಸುವೆನು ಅದರ ಋಣ, ಈ ಒಂದೇ ಜನ್ಮದಿ ಈ ಒಂದೇ ಜನ್ಮದಿ.
ಹ್ಮ್.
ಹಸಿರು ಬೆಳೆ ಕೆಂಪು ನೆಲದ ಹಸಿರು ಬೆಳೆ, ಕಪ್ ಕಪ್ಪು ನೆಲದ ಹಸಿರು ಬೆಳೆ, ಕೆಂಪು ನೆಲದ ಹಸಿರು ಬೆಳೆ, ಸೂರ್ಯಚಂದ್ರ ಚುಕ್ಕಿಗಳು ನಮ್ಮ ಹಿರಿಯ ಒಕ್ಕಲು, ನಮ್ಮ ಹಿರಿಯ ಒಕ್ಕಲು, ನನ್ನ ದೇಶ ನನ್ನ ಜನ ನನ್ನ ಮಾನ ಪ್ರಾಣಧನ ತೀರಿಸುವೆನು ಅದರ ಋಣ, ಈ ಒಂದೇ ಜನ್ಮದಿ ಈ ಒಂದೇ ಜನ್ಮದಿ. ನೂರು ಭಾವ ಭಾಷೆ ನೆಲ ನೂರು ಬಣ್ಣ ವೇಷಕಲೆ, ಸ್ವಚ್ಛಂದದ ಹಕ್ಕಿಗಳು ನಮ್ಮ ಹಾಡು ಬದುಕಲು, ನಮ್ಮ ಹಾಡು ಬದುಕಲು, ನನ್ನ ದೇಶ ನನ್ನ ಜನ ನನ್ನ ಮಾನ ಪ್ರಾಣಧನ ತೀರಿಸುವೆನು ಅದರ ಋಣ, ಈ ಒಂದೇ ಜನ್ಮದಿ ಈ ಒಂದೇ ಜನ್ಮದಿ. ಈ ಹಾಡನ್ನ ಅದ್ಭುತವಾದಂಥ ಹಾಡು.
ಚನ್ವೀರ್ ಕನ್ವಿಯವರ ಮ- ಕರ್ಮಭೂಮಿಯಲ್ಲಿ ನೀವು ಇಂಥ ಹಾಡನ್ನು ಹಾಡಿ ನಮ್ಮ ವೀಕ್ಷಕರಿಗೆ ಆ ಕನ್ ಚನ್ವೀರ್ ಕನ್ವಿಯವರು ಇಲ್ಲಿ ಹುಟ್ಟಿದ್ರು ಅನ್ನೋದು ಒಂದು ನೆನಪು ಮಾಡಿಕೊಟ್ರಿ, ಬಹಳ ಖುಷಿ ಆತು.
ನಮ್ ನಮ್ಗೆ ಇನ್ನೊಂದ್ಸರಿ ನಮ್ಗೆ ಇನ್ನೊಂದ್ಸರಿ ನೆನಪು ಮಾಡಿಕೊಟ್ರು.
ಇಲ್ಲ, ಬಹಳ ಅವ್ರ
ಹಾ, ಬಹಳ
ಆಮೇಲೆ ಚನ್
ಬಗ್ಗೆ ಹೇಳ್ಬೇಕು, ಆ ಪುಣ್ಯಾತ್ಮರ ಬಗ್ಗೆ.
ಖುಷಿ ಆತು.
ಚನ್ವೀರ್ ಕಣ್ವಿ ಅವರು ಊರಿನ
ನಿಜವಾಗ್ಲೂ ಅವರು ಒಂದು ಕಪ್ಪದ ಗುಡ್ಡದ ಹೋರಾಟದಲ್ಲಿ ಭಾಗಿಯಾಗಿದ್ರು. ಆ ಸಮಯದಲ್ಲಿ ನಾನು ಕೂಡ ಕಪ್ಪದ ಗುಡ್ಡದಲ್ಲಿ ಗಾಂಧೀಜಿಯಾಗಿ ಸುಮಾರು ವೇದಿಕೆಯಲ್ಲಿ ಅಹೋರಾತ್ರಿ ಧರಣಿ ತೋಟದ ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ನೇತೃತ್ವದೊಳಗೆ ಅಲ್ಲಿ ಹೋರಾಟ ನಡೆದಿತ್ತು.
ಹಾ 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 ಹ್ಮ್
ಆ ಸಮಯದಲ್ಲಿ ನಮ್ಮ ಬೈರಟಿ ಶಾಂತಲಿಂಗ ಸ್ವಾಮೀಜಿಯವರು ನಮ್ಮನ್ನು ಕೂಡ ಕರ್ಕೊಂಡು ಆ ಹೋರಾಟದಲ್ಲಿ ಭಾಗಿ ಮಾಡಿದ್ರು.
ಹ್ಮ್ ಹ್ಮ್
ಅವಾಗ ನಾನು ಆರು ತಾಸು ವೇದಿಕೆಯಲ್ಲಿ ಹಿಂಗೆ ನಿಂತ್ಕೊಂಡಿದ್ದೆ.
ಹ್ಮ್
ಅವಾಗ ಊರ್ ಮೇಲೆ ಬಂದ್ಮೇಲೆ ನಾ ಚನ್ವೀರ್ ಕಣ್ವಿಯವ್ರ ಬಗ್ಗೆ ನಾನು ಒಂದು ಪತ್ರ ಬರಿಬೇಕಲ್ಲ ಅನಿಸಿಕೆ ಆಯ್ತು.
ಹ್ಮ್
ಆ ಪತ್ರ ಯಾಕೆ ಬರಿಬೇಕಂತ ಅನಿಸ್ತಂದ್ರೆ, ಅವರು ಹೇಳ್ತಿದ್ರು, ಅಂಚೆಯನ್ನ ಸೈಕಲ್ ಏರಿ ಬಂದ್ರೆ ಓಣಿಯೆಲ್ಲ ಸಂಭ್ರಮವೋ ಸಂಭ್ರಮ.
ಹ್ಮ್ ಹ್ಮ್ ಹ್ಮ್
ಆ ಕಾಲ ಒಂದಿತ್ತು, ಈ ಕಾಲ ಈಗ ಏನಾಗಿದೆ ಅಂದ್ರೆ ವಾಟ್ಸಾಪ್ ಫೇಸ್ಬುಕ್ ಎಲ್ಲ ಹೋಗಿ ಎಲ್ಲ ಮರ್ತ್ ಬಿಟ್ಟಾರ.
ಹ್ಮ್ ಮೊಬೈಲ್. ಹ್ಮ್ ಹ್ಮ್
ಪತ್ರ ಅಂದ್ರೆ ಅಪ್ಪಟ ಕನ್ನಡಿ ಇದ್ದಂಗ ಅವರೆಲ್ಲ ಹೇಳ್ತಿದ್ರು ಗುರುಗಳು, ಅಷ್ಟು ಅದ್ಭುತವಾದ. ಅದಕ್ಕೆ ಅವ್ರನ್ನ ನೆನಪಿಸ್ಬೇಕ, ನೆನಪಿಸಿ ನೆನಪಿಸಿ ಮಕ್ಕಳಿಗೆ ಅದರ ಪ್ರೇರಣೆ ತುಂಬಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ಇಂಥ ಒಬ್ಬ ಮಹಾನ್ ಕವಿ ಇಂಥ ಒಂದು ಸಮಾಜಕ್ಕೆ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ, ಮತ್ತು ಅವ್ರನ್ನೆಲ್ಲ ನಾವು ನೆನಪಿಟ್ಕೋಬೇಕಲ್ಲ.
ಹ್ಮ್ ಏ ನೆನಪಿಸ್ಬೇಕು.
ಆ ಉದ್ದೇಶಕ್ಕಾಗಿ ಅವರನ್ನು ಸದಾಕಾಲ ನಾನು ಸ್ಮರಿಸುತ್ತೇನೆ. ಆ ಕವಿಗಳನ್ನ. ಅವರು ಎಲ್ಲ ಇನ್ನೂ ಸಾಕಷ್ಟು ದ ರಾ ಬೇಂದ್ರೆ ಇದ್ದಾರೆ, ಕುವೆಂಪು ಅವರಿದ್ದಾರೆ, ಸಾಕಷ್ಟು ಸಾಹಿತಿಗಳಿದ್ದಾರೆ.
ಹೌದು.
ಅವ್ರ ಬಗ್ಗೆ ನಾವು ನೆನಪಿಸ್ಬೇಕಾಗ್ತದೆ.
ಅಂತ ಚನ್ವೀರ್ ಕನ್ವಿ ಅವರು ಓಡಾಡಿದಂತ ನೆಲದಲ್ಲಿ ಬಂದು ನೀವು ಜನಜಾಗೃತಿಯನ್ನು ಪರಿಸರ ಜಾಗೃತಿಯನ್ನು ಮಾಡಿದ್ರಲ್ಲ, ಬಹಳ ಹೆಮ್ಮೆ ಪಡುವಂಥದ್ದು.
ಬಹಳ ಹೆಮ್ಮೆ ಅನ್ನಿಸ್ತದೆ ಸರ್, ಬಹಳ ಖುಷಿ ಆಗ್ತದೆ ಸರ್.
ಆ, ನಮಸ್ತೆ ತಮಗೂ ಕೂಡ.
ಸರ್. ಇನ್ನೂ ಇನ್ನೂ ಒಂದು ಏನಂದ್ರ,
ನಮಸ್ಕಾರ.
ಹಾ ಸರ್.
ಆ ಚನ್ವೀರ್ ಕಣ್ವಿ ಅವರು ಹುಟ್ಟಿದಂತ ಸ್ಥಳಕ್ಕೆ ನಮಗ್ ಬಹಳ ಅಭಿಮಾನ ವ್ಯಕ್ತಪಡಿಸಿದ್ರು ಅವ್ರು.
ಹಾ,
ನಮಗೂ ಬಹಳ ಖುಷಿ ಆತ, ನಮ್ಮ ಊರಿಂದ ಒಂದ್ ಗೌರವ ಇಷ್ಟು ಇಲ್ಲಿವರೆಗೂ ಹಾ ಹೆಚ್ಚಿಸಿದ್ರು.
ಕರೆಕ್ಟ್. ಹೆಚ್ಚಿಸಿ ಹೆಚ್ಚಿಸಿದ. Yes sir. sir ಧನ್ಯವಾದಗಳು ಸರ್.
Okay sir, thank you.
ಚಾನಲ್ ಎಲ್ಲ ಸಿಬ್ಬಂದಿಯವರಿಗೆ ವಂದನೆಗಳು, ಅಭಿನಂದನೆಗಳು ಆ, ಈ ಒಂದು ಪರಿಸರ ಅಭಿಯಾನವನ್ನು ನ್ಯೂಸ್ ಮಾಡಿದ್ದಕ್ಕೆ. ಮತ್ತು Times of public ಚಾನಲ್ ವೀಕ್ಷಕರಿಗೆ ನನ್ನ ಒಂದು ಕಿವಿ ಮಾತು. ಬಹಳ ವಿಶೇಷವಾಗಿ ಈ ಚಾನಲ್ ಅವರಿಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅವ್ರ ಬಟನ್ ಒತ್ತಿ ಮತ್ತು ಪ್ರೋತ್ಸಾಹಿಸಿ, ಅವರಿಗೆ ಒಂದು ಒಳ್ಳೆಯ ಸ್ಫೂರ್ತಿದಾಯಕವನ್ನು ವಿಚಾರಗಳನ್ನು ಅವ್ರ ಜೊತೆ ಆ, ನಿರಂತರವಾಗಿ ಅವ್ರ ಜೊತೆ ಕೈ ಜೋಡಿಸಿ. ದಯವಿಟ್ಟು ನಿಮ್ಮ ಎಲ್ಲ ವೀಕ್ಷಕರಲ್ಲಿ ಮುತ್ತಣ್ಣ ತಿರ್ಲಾಪುರ ಆಧುನಿಕ ಗಾಂಧಿ ಪರಿಸರ ಪ್ರೇಮಿಯ ಬಹಳ ಹೃದಯಪೂರ್ವಕವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ವಂದನೆಗಳು, ಅಭಿನಂದನೆಗಳು ವೀಕ್ಷಕರಿಗೆ. ಸ್ನೇಹಜೀವಿ ಕಲಾ ತಂಡ ಮತ್ತು ಶರಣು ಹೆಬ್ಬಳ್ಳಿ ಸರ್, ಮುತ್ತಣ್ಣ ತಿರ್ಲಾಪುರ ಆಧುನಿಕ ಗಾಂಧಿ ಮುತ್ತಣ್ಣ ತಿರ್ಲಾಪುರ ಪರಿಸರ ಪ್ರೇಮಿ ನಾನು ಅದು ಅದಾದವನು ನಮ್ಮ ನೇತೃತ್ವದೊಳಗೆ ಈ ಸ್ನೇಹಜೀವಿ ಕಲಾ ತಂಡವನ್ನು ಕಟ್ಕೊಂಡು ಸುಮಾರು ನಾವು ಹದಿನೈದನೇ ತಾರೀಕಿನಿಂದ ಆರಂಭವನ್ನು ಮಾ ಕೈಗೊಂಡಿದ್ದೇವೆ. ಇದೇ ತಿಂಗಳಲ್ಲಿ ಹತ್ತೊಂಬತ್ತನೇ ತಾರೀಕಿಗೆ ಮುಕ್ತಾಯ ಆಗೋದಿತ್ತು. ಆದರೆ ಇವತ್ತುವರೆಗೆ ಕೂಡ ಯಶಸ್ವಿಯಾಗಿ ಈ ಪಾದಯಾತ್ರೆಯನ್ನು ಎಲ್ಲ ಗ್ರಾಮಗಳಿಗೆ ಕಳಕಾಪುರದಿಂದ ಶುರು ಮಾಡಿದ್ವಿ. ಅಭಿಯಾನವನ್ನು ಗಜೇಂದ್ರಗಡ ತಾಲೂಕು ಕಳಕಾಪುರ ಗ್ರಾಮದಿಂದ ಆರಂಭ ಮಾಡಿದ್ವಿ. ಆ, ಬಹಳ ವಿಶೇಷವಾಗಿ ಬೈರನಟ್ಟಿ ಶಾಂತಲಿಂಗ ಮಹಾಸ್ವಾಮಿಗಳು ಕೂಡ ನೀಡಿದರು. ಬಹಳ ವಿಶೇಷವಾಗಿ ಈ ಒಂದು ಪರಿಸರ ಉಳಿಸುವ ಬಗ್ಗೆ ಈಗಿನ ದಿನದಲ್ಲಿ ಇವತ್ತಿಗೆ ಕೂಡ ನೋಡ್ರಿ, ಇದು ಯಾಕಂದ್ರೆ ಇದು ಬ್ಯಾಸಿಗೆ ಆದಂಗೆ ಆಗ್ಬಿಟ್ಟೈತಿ ಈಗ ಸದ್ಯ ಆಗಿದೆ. ಅಂಥ ಅದ್ಭುತವಾದಂಥ ಬಿಸಿಲಿನ ತಾಪಮಾನ ಹೆಚ್ಚಾಗಿಬಿಟ್ಟಿದೆ. ಇದೆಲ್ಲ ಹೋ- ಒಂದಿಷ್ಟು ಕಡಿಮೆ ಆಗ್ಬೇಕಂದ್ರೆ ತಾಪಮಾನ ಆ, ಈ ಒಂದು ನಮಗೇನು ನಮ್ಮ ನಿಸರ್ಗ ಕೊಡುಗೆ ಏನು ದೊಡ್ಡದಿದೆ ಅಲ್ಲ ಪರಿಸರ, ಈ ಪರಿಸರವನ್ನು ಬೆಳೆಸಬೇಕು, ಪರಿಸರವನ್ನು ಉಳಿಸ್ಬೇಕು ಅಂದಾಗ ಮಾತ್ರ ನಾವು ಎಲ್ಲರೂ ಸ್ವಲ್ಪ ಆರಾಮಾಗಿರ್ತೇವೆ. ಎಲ್ಲ ಹೀಗೆ ಆ ಒಂದು ವಿಚಾರಗಳ ಇಟ್ಟುಕೊಂಡು ಭಾಳ ವಿಶೇಷವಾಗಿ ನಾವು ಕಳಕಾಪುರದಿಂದ ಮಾರಣ್ಣ ಬಸದಿ, ಜಕ್ಲಿ, ಅಬ್ಬಿಗೇರಿ ವಾಸ್ತವ ಮಾಡಿ, ಮತ್ತು ನಾವು ಕು- ಎರಿಬೆನ್ನೇರಿ, ಕುರುಡಿಗಿ, ಆ, ಕಿರೀಟಗೇರಿ, ಹು- ಮತ್ತು ಹುಯಿಲ್ಗೋಳ, ಆ, ಚಿಕ್ಕಪ್ಪ ಹಿರಕೊಪ್ಪ ಮಾರ್ಗವಾಗಿ ಬೆಟಗೇರಿಗೆ ಬಂದು ಮತ್ತು ಅಲ್ಲಿ ಎಲ್ಲ ಅಭಿಯಾನ ಮಾಡಿ, ಮತ್ತು ಗದಗ ಬಿಂಕದಗಟ್ಟಿ ಕೂಡ ಹೋಗಿ ಅಲ್ಲೆಲ್ಲ ಕಡೆ ಜಾಗೃತಿಯನ್ನು ಮಾಡಿ, ಕಪ್ಪತಗುಡ್ಡ ಕೂಡ ನಿನ್ನೆ ಹೋಗಿ ಭಾಳ ವಿಶೇಷವಾಗಿ ಕಪ್ಪತಗುಡ್ಡದಲ್ಲಿ ಎಲ್ಲ ಸಾಕಷ್ಟು ಜಾಗೃತಿ ಅಭಿಯಾನ ಮಾಡಿ ಕಪ್ಪತಗುಡ್ಡ ಗಿರಿಯನ್ನು ಮೇಲೆ ಹತ್ತಿದ್ವಿ. ಯಾಕಂದರೆ ಭಾಳ ಇವತ್ತು ನನಗೆ ಹೆಮ್ಮೆ ಅನಿಸುತ್ತೆ ಈ ಪರಿಸರ ಯಾತ್ರೆಗೆ ಮಾಡಿದ್ದಕ್ಕೆ ನನ್ನ ಜೀವನ ಸ್ವಾರ್ಥ ಆಗ್ತದೆ. ಯಾಕೆ ಹೇಳಿ ಬಯಸ್ತೀನಿ ಅಂದ್ರೆ ಎಪ್ಪತ್ತು ಗಿರಿ ಸುತ್ತಕ್ಕಿಂತ ಕಪ್ಪತಗುಡ್ಡ ಮೇಲೆ ಅಂತಾರಲ್ಲ, ಅದಕ್ಕೆ ನಾನು ಇವತ್ತು ಅದೇನು ಹೇಳ್ತಿದ್ರು ಮಾತನಾಗ ಎಲ್ಲ ಕಡೆ ಸಾಕಷ್ಟು ಹೇಳ್ತಿದ್ರು. ಅದಕ್ಕೆ ಇವತ್ತು ನಾ ಕಣ್ ತುಂಬ ನೋಡಿ ಆ ಸುಂದರ ಸೊಬಗನ್ನು ನೋಡಿದಲ್ಲ, ಭಾಳ ಹೆಮ್ಮೆ ಅನಿಸ್ತು ನನಗೆ. ಅದಕ್ಕೆ ಆ, ಅಲ್ಲಿ ಏನಪ್ಪ ಅಂದ್ರೆ ನಮ್ಮ ಆರೋಗ್ಯಕ್ಕೆ ಬೇಕಾದಂಥ ಅಮೂಲ್ಯ ಸಂಜೀವಿನಿ ಸಂಪತ್ತು ಅಲ್ಲಿದೆ ಇರ್ತಕ್ಕಂಥ ಸಸ್ಯಕಾಶಿ. ಅದು ಅದ್ಭುತವಾದಂಥ ಸಸ್ಯಕಾಶಿ ಬ- ಕಪ್ಪದ ಗುಡ್ಡ ಏನಿದೆ ಅಲ್ಲ, ಆ ಕಪ್ಪದ ಗುಡ್ಡವನ್ನು ನಾವು ಸಂರಕ್ಷಿಸಬೇಕು, ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈ ಅಭಿಯಾನವನ್ನು ಕೈಗೊಂಡಿದ್ದೇವೆ. ನಿಜವಾಗ್ಲೂ ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ ಅದನ್ನ ನೋಡಿ. ಅದಕ್ಕೆ ಈಗ ಏನಪ್ಪ ಅಂದ್ರೆ ಅದೆಲ್ಲ ಅರಣ್ಯ ಕೆಲವೊಂದು ಕಡೆ ಎಲ್ಲ ನಾಶ ಮಾಡಿ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಕಟ್ಟೋದು, ಫ್ಯಾನ್ ಹಾಕೋದು ಮತ್ತು ಗಣಿಗಾರಿಕೆ ಮಾಡೋದು, ಇದನ್ನೆಲ್ಲ ಇನ್ನು ಸರ್ಕಾರ ಹೆಚ್ಚು ಒತ್ತು ಕೊಟ್ಟು ಸರ್ಕಾರಕ್ಕೆ ತಿಳಿಸೋದೇನಪ್ಪ ಅಂದ್ರೆ ಇದನ್ನು ಹೆಚ್ಚು ಒತ್ತು ಕೊಟ್ಟೆ ಈ ಒಂದು ಕಪ್ಪದ ಗುಡ್ಡವನ್ನು ಸಂರಕ್ಷಣೆ ಮಾಡೋದ್ರ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕ್ರಮವನ್ನು ಜರುಗಿಸ್ಕೋಬೇಕು, ಇದನ್ನು ಮುಂಚೂಣಿಯಲ್ಲಿ ಮಾಡಬೇಕಂತ ಹೇಳಿ ಆ ಸರ್ಕಾರಕ್ಕೆ ಕೂಡ ನಾನು ಹೃದಯಪೂರ್ವಕ ವಿನಂತಿ ಮಾಡ್ತಾ ಇದ್ದೇನೆ. ಯಾಕಂದರೆ ಭಾಳ ಅದ್ರ ಬಗ್ಗೆ ನೋಡಿದರೆ ನನಗೆ ಭಾಳ ಇದು ಅನಿಸ್ತದೆ. ಅಲ್ಲೆಲ್ಲ ಸಿಕ್ಕಾಪಟ್ಟೆ ಬೆಂಕಿ ಕಾಡ್ಗಿಚ್ಚು ಮಾಡ್ತಾರೆ, ಕಾಡ್ಗಿಚ್ಚಿನಿಂದ ಅರಣ್ಯ ನಾಶ ಆಗತೈತಿ. ಆಮೇಲೆ ಕಡಿತಾರೆ, ಸಿಕ್ಕಾಪಟ್ಟೆ ಗಿಡಗಳನ್ನು ಕಡಿಯಾಕತ್ತಾರೆ, ಅದೆಲ್ಲ ನಿಲ್ಲಿಸ್ಬೇಕು. ನಾವು ಮೊನ್ನೆ ಡಿ ಡಿ ಸಿ ಅವ್ರಿಗೆ ಕೂಡ ಮನವಿ ಪತ್ರ ಕೊಟ್ಟಿದ್ವಿ, ಅದನ್ನು ಅರಣ್ಯ ಅಧಿಕಾರಿ ಕೂಡ ತಿಳಿಸಿದ್ವಿ. ಆದರೆ ಎಲ್ಲರೂ ಅವ್ರಿಗೆ ಅಷ್ಟೇ ಜವಾಬ್ದಾರಿ ಇರೋದಿಲ್ಲ, ನಮಗೂ ಕೂಡ ಇರ್ತೈತಿ. ನಾವು ಬೆಂಕಿ ಹಚ್ಚೋರು, ನಾವು ಅದನ್ನು ಸಂರಕ್ಷಣೆ ಮಾಡ್ಬೇಕಲ್ಲ. ಅದಕ್ಕೆ ನಾವು ಎಲ್ಲರೂ ಸೇರಿಕೊಂಡು ಮಾತ್ರ ಉಳಿಸಿದಾಗ ಮಾತ್ರ ಈ ನಮ್ಮ ಪರಿಸರ ಉಳಿಸುವಂಥ ಒಂದು ನಿಟ್ಟಿನಲ್ಲಿ ನಾವು ಸಾಕ್ತೀವಿ ಅನ್ನೋ ಒಂದು ಒಂದು ಮಾತನ್ನು ಹೇಳಿ ಬಯಸಿ, ಈಗ ಇಲ್ಲೇ ನೋಡ್ರಿ ಒಂದಿಷ್ಟು ಇಲ್ಲಿ ಹೊಲದಲ್ಲಿ ನೋಡ್ರಿ ಈ ಕಡ್ಲಿ ಯಾವ ರೀತಿ ಇದರಲ್ಲಿ ಉತ್ಪನ್ನ ತೆಗಿಬೇಕು ಹೇಳ್ರಿ. ಇದನ್ನ ನೋಡಿದ್ರೆ ನನಗೆ ಭಾಳ ನೋವು ಅನಿಸುತ್ತೆ. ಹಾಂ, ಇದಕ್ಕೆಲ್ಲ ಸರಿಯಾಗಿ ಮಳೆ ಬೆಳೆ ಇದ್ರೆ ಚಲೋ ಬರ್ತೈತಿ. ಎಲ್ಲ ಅಲ್ಲೇ ಕಮರಿ ಕಮರಿ ಹೋಗಾಕತ್ತಾವ ಕಡ್ಲೆಲ್ಲವು. ಅದಕ್ಕೆ ರೈತರಾದ್ರೆ ನಾವು ಒಂದು ಇಷ್ಟು ವಿಚಾರ ಬಗ್ಗೆ ಹೇಳ್ತೇನೆ. ಯಾಕಂದರೆ ಊಟ ಮಾಡುವಾಗ ರೈತರು ನೆನೆಸ್ಬೇಕು, ಮಲಗುವಾಗ ಸೈನಿಕರು ನೆನೆಸ್ಬೇಕು. ಯಾಕಂದ್ರೆ ನಮ್ಮ ದೇಶದ ರೈತ ಅಲ್ವಾ, ನಮ್ಮ ದೇಶದ ಬೆನ್ನೆಲುಬು ರೈತರು ಅಂತಾರೆ. ಅದಕ್ಕೆ ನಾವು ರೈತರಿಗೆ ಏನು ವಿನಂತಿ ಮಾಡ್ತೀನಿ ಅಂದ್ರೆ, ನಾನು ಒಬ್ಬ ರೈತರ ಮಗನ, ಆದ್ರೆ ಆ ಹೊಲದಲ್ಲಿ ಕಸವನ್ನು ಏನು ಆರಿಸಿ ತೆಗೆದಿರ್ತೇವಲ್ಲ, ಆ ಕಸ ತಂದು ಆ ಅರಣ್ಯ ಅಧಿಕಾರಿಗಳು ನಮ್ಮ ಹೊಲದ ರಸ್ತೆ ಬದಿಯಲ್ಲಿ ಹಚ್ಚಿರ್ತಾರೆ. ಅವಕ್ಕೆಲ್ಲ ಏನು ಮಾಡ್ತೀವಿ, ಕಸ ತಂದು ಅದ್ರೊಳಗೆ ಹಾಕಿ ಉರಿ ಹಚ್ಚಿಬಿಡ್ತೀವಿ. ಅವಾಗ ಏನು ಬಿಡ್ತೀವಿ, ಗಿಡ ಎಲ್ಲ ಸುಟ್ಟು ನಾಶ ಆಗಿ ಹೋಗ್ಬಿಡ್ತೀವಿ. ಅದಷ್ಟೇ ಅಲ್ಲ, ಅಲ್ಲಿ ಇರ್ತಕ್ಕಂಥ ಜೀವಿಗಳು ಎಲ್ಲ ನಾಶ ಆಗಿ ಹೋಗ್ಬಿಡ್ತಾವೆ. ಅದಕ್ಕೆ ದಯವಿಟ್ಟು ರೈತ ಬಾಂಧವರಲ್ಲಿ ವಿನಂತಿ ಮಾಡ್ತೇನೆ, ಯಾಕಂದ್ರೆ ನಿಮ್ಮ ಮೇಲೆ ದ್ವೇಷ ಇಲ್ಲ, ಅಸೂಯೆ ಇಲ್ಲ, ನೀವು ನಮಗೆ ಅನ್ನ ನೀಡು ರೈತರು. ಅದಕ್ಕೆ ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತೇನೆ, ಅದನ್ನು ಉಳಿಸೋಣ, ಬೆಳೆಸೋಣ. ನಾವೆಲ್ಲರೂ ಮಾಡಿದಾಗ ಮಾತ್ರ ಪರಿಸರ ಉಳಿತದೆ ಅಂತ ಸಾಕಷ್ಟು ಬಾರಿ ಒತ್ತು ಕೊಟ್ಟು ಹೇಳ್ತೇನೆ. ನಾನು ಈಗ ಒಂದು ಸಂಕಲ್ಪ ಮಾಡಿದ್ದೇನೆ, ಈ ಪರಿಸರ ಯಾತ್ರೆ ಮಾತ್ರ ನಿಲ್ಲೋದಿಲ್ಲ. ಯಾಕಂದರೆ ಈ ನವಂಬರ್ ಮೂವತ್ತನೇ ತಾರೀಕು ಇರ್ಬೋದಲ್ಲ, ಡಿಸೆಂಬರ್ ಒಂದನೇ ತಾರೀಕು ಎರಡನೇ ತಾರೀಕು ಒಳಗೆ ನಾನು ನಮ್ಮ ಕರ್ಕಿಕಟ್ಟಿ ಗ್ರಾಮದಿಂದ ಉತ್ತರ ಪ್ರದೇಶದ ಅಯೋಧ್ಯೆ ರಾಮ ಮಂದಿರವರೆಗೆ ಪಾದಯಾತ್ರೆ ಮಾಡ್ತಾಯಿದ್ದೆ ನಾನು. ಯಾಕಂದ್ರೆ ರಾಮನ ಪಾದಕ್ಕೆ ತಲೆ ಮೇಲೆ ಹೊತ್ತುಕೊಂಡ ಈ ಪರಿಸರ ಉಳಿಸ್ಬೇಕು, ಪರಿಸರ ಬೆಳೆಸ್ಬೇಕು ಅನ್ನುವ ಒಂದು ಘೋಷ ವಾಕ್ಯದೊಂದಿಗೆ ಈ ಅಭಿಯಾನವನ್ನು ಮಾಡ್ತೇನೆ. ಎಲ್ಲರೂ ನಿಮ್ಮ ಸಹಕಾರ, ಒಂದು ಸಹಾಯ, ಒಂದು ಪ್ರೀತಿ, ವಿಶ್ವಾಸ ಎಲ್ಲರೂ ಸೇರ್ಕೊಂಡು ಇರಲಿ ಬೇಡ್ಕೊಂಡು ನಿಮಗೆಲ್ಲರೂ ಪರಿಸರವನ್ನು ಬೆಳೆಸುವಂಥ ಶಕ್ತಿ ಆ ದೇವರು ದಯಪಾಲಿಸಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸಿ, ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ವಂದೇ ಮಾತರಂ, ಜೈ ಜವಾನ್ ಜೈ ಕಿಸಾನ್. ನಮಸ್ಕಾರ. ಹಸಿರೇ ಅಂತ ಉಸಿರೇ ಅಂತ, ಹಸಿರೇ ಹಸಿರೇ, ಪರಿಸರ ಬೆಳೆಸಿ, ಪರಿಸರ ಬೆಳೆಸಿ, ಬಲೋ ಭಾರತ್ ಮಾತಾ ಕಿ ವಂದೇ ವಂದೇ, ಜೈ ಜವಾನ್ ಜೈ ಜವಾನ್.